Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ನನ್ನ ಮಗ ಬಂದ್ಬಿಟ್ಟಿಲ್ಲ ಐಸ್ ಕ್ರೀಮ್ ತಿಂತಾ ಇದ್ದಾನೆ ನೋಡಿ ಸ್ನೇಹಿತರೆ. ಈ ಚಳಿ ಅದ್ರಲ್ಲೂ ಬೇಡಪ್ಪ, ನೆಗಡಿ ಮೊದ್ಲೇನೆ ನೆಗಡಿ ಕಡಿಮೆ ಆಗೇ ಇಲ್ಲ, ಅಂದ್ರೆ ಈಗ ಸ್ವಲ್ಪ ಕಡಿಮೆ ಆಗಿದೆ. ಬೇಡ ಅಂತಂದ್ರೆ ಕೇಳಂಗಿಲ್ಲ ಸ್ನೇಹಿತರೆ, ಇಲ್ಲ ಕೊಡಿಸಮ್ಮ ಅಂತ ಹೇಳಿ ಹಠ ಮಾಡ್ದ. ಹಾಗಾಗಿ ಅವನಿಗೆ ಒಂದು ಐಸ್ ಕ್ರೀಮ್ ಕೊಡಿಸ್ಕೊಂಡು ಹಾಗೆ ಬರ್ತಾ ಇದೀವಿ ಸ್ನೇಹಿತರೆ. ಅಲ್ಲೇನು ಒಳಗಡೆ ಎಲ್ಲ ನಾನು ವಿಡಿಯೋ ಮಾಡ್ಕೊಳ್ಳೋದಿಕ್ಕೆ ಹೋಗ್ಲಿಲ್ಲ ಸ್ನೇಹಿತರೆ. ಹಾಗಾಗಿ ಸಿಂಪಲ್ ಆಗಿರುವಂತ ಒಂದು ಪುಟಾಣಿ ವಿಡಿಯೋ. ಅದು ಈ ವರ್ಷದ ಅಂದ್ರೆ ಮೊದಲನೇ ಡಿ-ಮಾರ್ಟ್ ಭೇಟಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಏನೆಲ್ಲ ತಗೊಂಡ್ ಬಂದಿದ್ದೀನಿ ಅಂತೇಳಿ ನೋಡ್ಕೊಂಬರೋಣಂತೆ ಬನ್ನಿ ಸ್ನೇಹಿತರೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ. ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಸ್ನೇಹಿತರೆ, ಹಬ್ಬಕ್ಕೆ ಅಂತ ಸ್ವಲ್ಪ ಹಾಗೇನೆ ರೇಷನ್ ಎಲ್ಲ ತಗೊಂಡ್ ಬಂದಿದ್ದೆ ಡಿ-ಮಾರ್ಟಿಗೆ ಹೋಗಿ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪ ವಿಶೇಷ ಅಂದ್ರೆ, ಇದು ಜನವರಿ ತಿಂಗಳ, ಅಂದ್ರೆ ಈ ಜನವರಿ 1 ಅಂದ್ರೆ ನ್ಯೂ ಇಯರ್ ಅಲ್ಲಿ ಮೊದಲನೇ ಸಲ ಡಿ-ಮಾರ್ಟಿಗೆ ಹೋಗಿರುವಂತದ್ದು. ಹಾಗಾಗಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. ಮೊದ್ಲಿಗೆ ಸ್ನೇಹಿತರೆ, ನನ್ ಮಗ ಮ್ಯಾಗಿ ಬೇಕಂತ ಹೇಳಿ ಮ್ಯಾಗಿ ತಗೊಂಡಿದ್ದಾನೆ ನೋಡಿ. ಈ ತರ ನಾವ್ ಹೆಚ್ಚಿಗೆ ತಗೊಂಡ್ ಬರೋದಿಲ್ಲ, ಆದ್ರೂ ಅವನಿಗೆ ಯಾವಾಗಾದ್ರೂ ಒಂದೊಂದ್ಸಲ ಬೇಕಂತ ಇದನ್ ಮಾಡ್ತಾನೆ. ನಂತರ ಒಂದು ವಿಮ್ ಜೆಲ್ ತಗೊಂಡಿದ್ದೀನಿ. ನಂತರ ಇದು ಒಂದು ಎಕ್ಸು. ನಾನು ಹೆಚ್ಚಿಗೆ ಇದು ಅಷ್ಟು ಸ್ವಲ್ಪ ಈಗ ಸ್ಟವ್, ಗ್ಯಾಸ್ ಕಟ್ಟೆ ಇದೆಲ್ಲ ಒರೆಸೋದಿಕ್ಕೆ ಈ ರೀತಿಯಾಗಿ ಏನಾದ್ರು ಮತ್ತೆ ಆಯಿಲ್ ಇದೇನಾದ್ರು ಜಿಡ್ಡಿಂದ ಇರುತ್ತಲ್ಲ ಆ ತರದಕ್ಕೆ ಉಪಯೋಗಿಸ್ತೀನಿ ಹೆಚ್ಚಿಗೆ. ಹಾಗಾಗಿ ಪಾತ್ರೆ ತೊಳೆಯೋದಕ್ಕೆ ಮಾತ್ರ ಇದನ್ನೇ. ನಂತರ ಬಂದ್ಬಿಟ್ಟು ಒಂದು ರವಾ, ಇಡ್ಲಿ ರವಾ, ಹಾಗೇನೆ 1 kg ಸಾಬುದಾನ ಎಲ್ಲ ಇಡ್ಲಿಗೆ ಬೇಕು, ಮತ್ತೆ ಏನಕ್ಕಾರ ಟಿಫನ್ಗೆ ಏನಕ್ಕಾದ್ರೂ ಬೇಕಾಗುತ್ತೆ. ಹಾಗಾಗಿ ನಂತರ ಕಡಲೆಬೇಳೆ 1.5 kg ಇದೆ. ಕಡಲೆಬೇಳೆನೂ ಅಷ್ಟೇ ಬೇಕಾಗುತ್ತೆ. ನಂತರ ಶೇಂಗಾ ಬೀಜ ಸ್ನೇಹಿತರೆ, ಶೇಂಗಾ ಬೀಜ ಈಗ ಇದೇ ಫಸ್ಟ್ ಸಲ ತಗೊಂಡ್ ಬಂದಿರೋದು ಈ ವರ್ಷದಲ್ಲಿ. ಅಂದ್ರೆ ಈ ವರ್ಷ ಅನ್ನೋದಕ್ಕಿಂತ ಹೋದ ವರ್ಷ ಎಲ್ಲ ನಾವು ರೊಕ್ಕ ಕೊಟ್ಟು ತಂದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಇದೇ ಮೊದಲನೇ ಸಲ ತಂದಿರೋದು. ಹೋದ ವರ್ಷ ಎಲ್ಲ ಊರಿಂದ ತಗೊಂಡ್ ಬಂದಿದ್ವಲ್ಲ ಅದೇ ಇತ್ತು. ಈ ಸಲ ಸ್ವಲ್ಪ ಖಾಲಿ ಆಗಿದೆ. ಊರಿಗೆ ಹೋಗಿದ್ರೆ ಶೇಂಗಾ ತಗೊಂಡ್ ಬರ್ತಿದ್ವಿ, ಹೋಗಿಲ್ಲಲ್ಲ ಹಾಗಾಗಿ ತಂದಿಲ್ಲ, ಅದಕ್ಕೋಸ್ಕರ ತಗೊಂಡ್ ಬಂದಿದ್ದೀನಿ. ಇದು ಬಂದ್ಬಿಟ್ಟು 1.5 kg ಇದೆ ಸ್ನೇಹಿತರೆ. 1.5 kg ಇಲ್ಲ, 1 kg 260 gram, ಇನ್ 40 ಗ್ರಾಮ್ ಕಮ್ಮಿ, 300 ಗ್ರಾಮ್ ಇದೆ. 1.25 kg ಸ್ನೇಹಿತರೆ ಇದು. ನಂತರ ಒಂದು ರೋಲಾನ್ ತಗೊಂಡ್ ಬಂದಿದ್ದೀನಿ.
ನಂತರ ಅವಲಕ್ಕಿ ಸ್ನೇಹಿತರೆ, ಅರ್ಜೆಂಟಿಗೆ ಟಿಫನ್ ಎಲ್ಲ ಮಾಡೋದಕ್ಕೆ ಬೇಕಾಗುತ್ತೆ, ಅದಕ್ಕೋಸ್ಕರ ಇದು ಅಷ್ಟೇನೆ 1.25 ಕೆಜಿ ಇದೆ. ಅಲ್ಲಿ ಎಷ್ಟು ಹಾಕೊಳ್ತೀವಿ ಏನು ಅನ್ನೋದೇ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಂತರ ಇಲ್ಲಿ ಸಕ್ಕರೆ ಇತ್ತೀಚೆಗೆ ನಾವು ಕಾಫಿ ಟೀ ಏನು ಮಾಡ್ತಾ ಇಲ್ಲಲ್ಲ, ಹಾಗಾಗಿ ಇದೆ. ಆದ್ರೂ ಈಗ ಬೇಕು, ಮುಂದೆ ನಿಮ್ಗೆ ಗೊತ್ತಾಗುತ್ತೆ ಏನಕ್ಕೆ ನಾನು ಇಷ್ಟು ಸಕ್ಕರೆ ತಂದಿದ್ದೀನಿ ಏನು ಅಂತ ಅನ್ನೋದು ಗೊತ್ತಾಗುತ್ತೆ. ಇಷ್ಟು ತಗೊಂಡ್ ಬರ್ತಿರ್ಲಿಲ್ಲ ನಾನು, ಬೇಕಂತಾನೆ ತಗೊಂಡ್ ಬಂದಿರುವಂತದ್ದು. ಅದೇನಕ್ಕೆ ಅಂತೇಳಿ ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಸಕ್ಕರೆ. ನಂತರ ಬಂದ್ಬಿಟ್ಟು ಕಡಲೆ ಸ್ನೇಹಿತರೆ, ಪುಟಾಣಿ ಕಡಲೆ ಇದು ಬಂದ್ಬಿಟ್ಟು ಇದೂನು ಅಷ್ಟೇನೆ ಇದೆ, 1.25 ಕೆಜಿನೇ ಸೇಮ್. ಎಲ್ಲ ಅಷ್ಟೇ ಹಾಕೊಂಡಿದೀನಿ ನೋಡಿ, ಸ್ವಲ್ಪ ಹೆಚ್ಚಿಗೆ ಹಾಕೊಳ್ಬೇಕಾದ್ರೆ ಅಷ್ಟಷ್ಟೇ ಬಂದಿದೆ. ನಂತರ ಇದು ಬೆಲ್ಲ ಸ್ನೇಹಿತರೆ, ಬೆಲ್ಲ ಸ್ವಲ್ಪ ಹೆಚ್ಚಿಗೆನೆ ತಗೊಂಡಿದ್ದೀನಿ ನೋಡಿ. ಬೆಲ್ಲ ಬಂದ್ಬಿಟ್ಟು 3.5 ಕೆಜಿ ಇದೆ ಸ್ನೇಹಿತರೆ. 3.5 ಕೆಜಿ ಅಷ್ಟು ಬೆಲ್ಲ ತಗೊಂಡ್ ಬಂದಿದ್ದೀನಿ. ಪದೇ ಪದೇ ಯಾವಾಗ್ಲೂ ಹೆಚ್ಚಿಗೆ ಹೋಗ್ತಾ ಇರೋದಿಲ್ಲ, ಇರ್ಲಿ. ಮತ್ತೆ ಹಬ್ಬ ಬೇರೆ ಬಂದಿದೆ, ಹಾಗೇನೆ ಪೊಂಗಲ್ ಮಾಡೋದಕ್ಕೆ ಎಲ್ಲ ಬೇಕು. ಮತ್ತೆ ಇನ್ನೊಂದೇನಂದ್ರೆ ಬೇಕು ಸ್ನೇಹಿತರೆ, ಅದಕ್ಕೆ ಕಾರಣ ಇದೆ, ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ಮತ್ತೆ ಇಷ್ಟೊಂದು ತಗೊಂಡ್ ಬಂದಿದೀನಿ. ಮತ್ತೆ ಇನ್ನ ಸೋಪ್ಗಳೆಲ್ಲ ತಗೊಂಡ್ ಬಂದಿದೀನಿ, ಜ್ಯೂಸ್ ಎಲ್ಲ ತಗೊಂಡ್ ಬಂದಿದೀವಿ. ಆದ್ರೆ ಅದೆಲ್ಲ ಯಾವ್ದನ್ನು ಮಕ್ಳು ಎಲ್ಲ ಇದನ್ನೆಲ್ಲ ತಗೊಂಡಿದ್ರು, ಆದ್ರೆ ಅದೆಲ್ಲ ತೋರ್ಸಕ್ಕಾಗಿಲ್ಲ. ಇಷ್ಟನ್ನ ತಗೊಂಡ್ ಬಂದಿದೀನಿ, ಉಳಿದಿದ್ದೆಲ್ಲ ಇದೆ ಮೊನ್ನೆ ತಗೊಂಡ್ ಬಂದಿದಂಥದ್ದು. ಹಾಗಾಗಿ ಸ್ನೇಹಿತರೆ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದೀನಿ. ಇದು ಬಂದ್ಬಿಟ್ಟು ಸಿಂಪಲ್ ಆಗಿ ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನೊಂದ್ ಏನಂದ್ರೆ ಸ್ನೇಹಿತರೆ, ನಾನು ನನ್ ಮಗ ಇಬ್ರೇ ಹೋಗಿ ತಗೊಂಡ್ ಬಂದಿರುವಂತದ್ದು ಸ್ನೇಹಿತರೆ. ಮೊದಲನೇ ಸಲ ನಮ್ಮ ತಾಯಿ ಮಗನ ಇಬ್ರು D-ಮಾರ್ಟ್ ಶಾಪಿಂಗ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ಇದು ಹೋದ್ ಸಲ D-ಮಾರ್ಟ್ ಅಲ್ಲಿ ತಗೊಂಡ್ ಬಂದಿದಂತ ಡ್ರೆಸ್ ನಾನು ತೋರ್ಸಿಲ್ಲ ಸ್ನೇಹಿತರೆ, ಹಾಕೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ. ಇದೇ ಕಲರ್ ಇನ್ನೊಂದ್ ಇದೆಯಲ್ಲ, ಆದ್ರೆ ಇದು ಕಲರ್ ಸ್ವಲ್ಪ ಇದು ಅನ್ನಿಸ್ತು, ಹಾಗಾಗಿ ಇದೊಂದು ಡ್ರೆಸ್. ಮತ್ತೆ ಇನ್ನೊಂದೆರಡು ಇದೆ ತೋರ್ಸೋದು, ತೋರಿಸ್ತೀನಿ ಸ್ನೇಹಿತರೆ ನಿಮ್ಗೆ. ಹಲೋ ಸ್ನೇಹಿತರೆ, ಮೊನ್ನೆ ಟ್ರೆಂಡ್ಸ್ಗೆ ಹೋಗಿದ್ನಲ್ಲ ಸ್ನೇಹಿತರೆ, ಅಲ್ಲಿ ಏಷ್ಯನ್ ಮಾಲಲ್ಲಿ, ಅಲ್ಲಿ ಹೋದಾಗ ಒಂದೆರಡು ಡ್ರೆಸ್ ತಗೊಂಡ್ ಬಂದಿದ್ದೀನಿ. ಹಾಗೇನೆ ಮತ್ತೆ ಇಲ್ಲೇ ಅಂಗಡಿಯಲ್ಲಿ ನೈಟಿ ತಗೊಂಡ್ ಬಂದಿದ್ದೀನಿ ಒಂದೆರಡು. ಹಾಗಾಗಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ಬಂದ್ಬಿಟ್ಟು ಈ ಡ್ರೆಸ್ಸೇ ತೋರಿಸ್ತೀನಿ ಸ್ನೇಹಿತರೆ, ಹೇಗಿದೆ ಅಂತ ತಿಳಿಸಿ. ಸುಮ್ನೆ ಹಾಗೆ ತಗೊಂಡ್ ಬನ್ನಿ, ಚೆನ್ನಾಗಿದ್ಯಾ?
ಕಾಣಿಸ್ತಾ ಇದೆ ಸ್ನೇಹಿತರೆ, ಈ ತರ ಇದೆ ಡಿಸೈನ್ ಎಲ್ಲ. ಹಾಕೊಂಡಾಗ ಇನ್ನೇ ನಿಮಗೆ ಗೊತ್ತೇ ಆಗುತ್ತೆ ಸ್ನೇಹಿತರೆ. ನೋಡಿ ಈ ರೀತಿಯಾಗಿದೆ ಇದೊಂದು ಡ್ರೆಸ್ಸು. ನಂತರ ನನಗೆ ಹೆಚ್ಚಿಗೆ ರೆಡ್ ಪಿಂಕೇನೆ ಇಷ್ಟ ಆಗ್ತಾ ಇರುತ್ತೆ ಸ್ನೇಹಿತರೆ. ಅದೇನ್ ಕತೆನೋ ಏನೋ ಗೊತ್ತಿಲ್ಲ, ನೋಡಿದ ತಕ್ಷಣ ನನಗೆ ಫಸ್ಟ್ ಕಣ್ಣಿಗೆ ಕಾಣಿಸುವಂಥದ್ದು ಅದೇ ಕಾಣಿಸುತ್ತೆ. ಹಾಗೇನೆ ಅದ್ರ ಮೇಲೆ ಮನ್ಸು ಹೋಗ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಮತ್ತೆ ಈ ಕಲರ್ ಇದೆ ನನ್ನ ಹತ್ರ ಇದ್ರೂನು ಮತ್ತೆ ತಗೊಂಡ್ ಬಂದಿದ್ದೀನಿ ನೋಡಿ. ಮತ್ತೆ ಇದು ಒಂದು ಡ್ರೆಸ್ ನೋಡಿ ಸ್ನೇಹಿತರೆ, ಕಾಣಿಸ್ತಾ ಇದೆ ಈ ತರ. ಇದು ಬಟನ್ ಬಂದಿದೆ ಇಲ್ಲಿ ನೋಡಿ, ಇದು ಬಟನ್ ಇದೆ. ಹಾಗೇನೆ ಇಲ್ಲಿ ಸೈಡ್ ಅಲ್ಲೆಲ್ಲ ಈ ತರ ಡಿಸೈನ್ ಇದೆ ಸ್ನೇಹಿತರೆ ನೋಡಿ, ಈ ತರ ಫುಲ್ ತರ ಇದೆ ಸ್ನೇಹಿತರೆ. ಇದು ಒಂದ್ ಡ್ರೆಸ್ ಇಷ್ಟ ಆಯ್ತು ನನಗೆ, ಹಾಗಾಗಿ ಇದೊಂದು ತಗೊಂಡೆ. ಮತ್ತಷ್ಟೇನೆ ಸ್ನೇಹಿತರೆ, ಇನ್ನೇನು ತಗೊಳ್ಳಿಲ್ಲ, ಇರ್ಲಿ ಅಂತ ಹೇಳಿ ಒಂದೆರಡು ತಗೊಂಡಿರುವಂತದ್ದು. ಮತ್ತೆ ನೈಟಿ ಬಂದ್ಬಿಟ್ಟು ನನಗೆ ಇತ್ತೀಚೆಗೆ ಆ ನೈಟಿಗಳು ಹಾಕೊಂಡ್ ಹಾಕೊಂಡು ಬೇಜಾರ್ ಅನ್ನಿಸ್ಬಿಟ್ಟಿದೆ. ಕ್ವಾಲಿಟಿ ಚೆನ್ನಾಗಿದೆಯಲ್ಲ, ಹಾಗಾಗಿ ಬೇಗ ಹರಿಯೋದು ಇಲ್ಲ ಏನು ಇಲ್ಲ, ಒಂಥರ ಇದು ಹಾಕೊಂಡ್ ಹಾಕೊಂಡು ಅವನ್ನೇ ದಿನ ಅನ್ನೋ ರೀತಿ. ಹಾಗಾಗಿ ಈ ತರ ಈ ಸಲ ಬಂದ್ಬಿಟ್ಟು ಮುಂಚೆ ಎಲ್ಲ ಏನು ಸ್ಪನ್ನು ಹಾಗೇನೆ ಕ್ರಶ್ ಅಲ್ಲಿ ಬರ್ತಾ ಇತ್ತಲ್ಲ ಆ ತರ ಬಟ್ಟೆ ಅದ್ರಲ್ಲಿ ತಗೊಳ್ತಿದ್ದೆ. ಹಾಗಾಗಿ ಮತ್ತೆ ಅದ್ರ ಮೇಲೇನೆ ಮನಸ್ಸಾಗಿ ಈಗ ಅದೇ ತರ ತಗೊಂಡ್ ಬಂದಿದ್ದೀನಿ ಕ್ರಶ್ ಅಲ್ಲಿ ಸ್ನೇಹಿತರೆ. ನೋಡಿ ಈ ತರ ಒಂದೆರಡು ತಗೊಂಡ್ ಬಂದಿದ್ದೀನಿ. ಇದು ಚೆನ್ನಾಗ್ ಅನ್ನಿಸ್ತು ಸ್ನೇಹಿತರೆ, ಹಾಗಾಗಿ ಇದೆರಡು ತಗೊಂಡ್ ಬಂದಿದ್ದೀನಿ. ಇದು ಒಂದ್ ಕಲರ್ ಸ್ನೇಹಿತರೆ, ಇದ್ರಲ್ಲೇನೆ ನೋಡಿ ಪರ್ಪಲ್ ಕಲರ್ ಇದೆ ಸ್ನೇಹಿತರೆ, ಚೆನ್ನಾಗಿದೆ ಅಂತ ಅನ್ಕೊಂಡಿದೀನಿ. ನೋಡೋಣ ಹಾಕೊಂಡೋಗಿ ವಿಡಿಯೋದಲ್ಲಿ ಏನಾದ್ರು ತೋರಿಸ್ದಾಗ. ಇಷ್ಟು ಸ್ನೇಹಿತರೆ, ಜನವರಿ ತಿಂಗಳಲ್ಲಿ, ಹೊಸ ವರ್ಷದ ಜನವರಿ ತಿಂಗಳಲ್ಲಿ ಇಷ್ಟು ಖರ್ಚು ಆದ್ರೂನು ಇನ್ನ ಇದೆ ಸ್ನೇಹಿತರೆ. ಈ ತಿಂಗಳಂತೂ ತುಂಬಾನೇ ಖರ್ಚಂದ್ರು ಖರ್ಚಾಗಿದೆ, ಅದನ್ನೆಲ್ಲ ಹೇಳ್ಕೊಳ್ಳೋದಿಕ್ ಆಗೋದಿಲ್ಲ. ಫುಲ್ ಅಂದ್ರೆ ಹೆಚ್ಚಿಗೆನೆ ಹೆವಿನೇ ಈ ಸಲ ಸ್ನೇಹಿತರೆ. ಟ್ರೆಂಡ್ಸಿಗೆಲ್ಲ ಹೋಗಿದ್ವಲ್ಲ, ಟ್ರೆಂಡ್ಸಿಗೆ ಅನ್ನೋದಕ್ಕಿಂತ ಏಷ್ಯನ್ ಮಾಲಿಗೆಲ್ಲ ಹೋಗಿದ್ವಲ್ಲ, ಅಲ್ಲಿ ಹೋಗಿದ್ದಾಗ ಮಗ್ನಿಗೋಸ್ಕರ ಹೋಗಿದ್ದು. ಹಾಗಾಗಿ ಮಗ್ನಿಗೋಸ್ಕರ ಹೋಗಿದ್ದಾಗ ಇಬ್ರು ಏನ್ ಮಾಡಿದ್ರು, ನೀವ್ ಏನಾದ್ರು ಅಮ್ಮ ತಗೋ ಅಂತ ಹೇಳಿದ್ರು. ನಮ್ಮ ಯಜಮಾನ್ರು ಬಂದ್ಬಿಟ್ಟು ತೋಳ್ಸೋಯ್ತ ಡ್ರೆಸ್ ಏನಾದ್ರು ತಗೊಳಂಗಿದ್ರೆ ಅಂತ ಹೇಳಿದ್ರು. ಹಾಗಾಗಿ ಈ ಡ್ರೆಸ್ ಅನ್ನ ತಗೊಂಡೆ ಸ್ನೇಹಿತರೆ, ಚೆನ್ನಾಗಿದೆ ಅಂತ ಅನ್ಕೊಂಡಿದೀನಿ. ನಿಮ್ಗೆಲ್ಲ ಇಷ್ಟ ಆಗಿತ್ತಂದ್ರೆ ಒಂದ್ ಲೈಕ್ ಮಾಡಿ.
ಈ ಒಂದು ವಾರದಲ್ಲಿ ಸ್ನೇಹಿತರೆ ವಿಡಿಯೋಗಳೇ ಬಂದಿಲ್ಲ ಅಂತಲೇ ಹೇಳ್ಬೋದು. ಎಲ್ಲ ಒಂದೆರಡು ವಿಡಿಯೋ ಶೇರ್ ಮಾಡ್ಕೊಂಡಿದ್ದೀನೇನೋ ಅಷ್ಟೇ, ಅದು ಬಿಟ್ಟರೆ ವಿಡಿಯೋಗಳನ್ನೇ ಶೇರ್ ಮಾಡ್ಕೊಂಡಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನನಗೆ ಸ್ವಲ್ಪ ಕೆಲಸಗಳು ಇದ್ದಿದ್ದರಿಂದ ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ಸ್ನೇಹಿತರೆ ಸ್ವಲ್ಪ ಓಡಾಟ ಎಲ್ಲ ಇತ್ತು. ಹಾಗಾಗಿ ವಿಡಿಯೋನ ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಇನ್ನು ಮುಂದಕ್ಕೆ ಆದಷ್ಟು ಪ್ರತಿದಿನ ವಿಡಿಯೋ ಶೇರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಇವತ್ತಿನ ನನ್ನ ಪುಟಾಣಿ ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.